ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಚಂದನ ಮತ್ತು ಹರಿಯ ಪ್ರಯಾಣ ಮುಂದುವರಿಯುತ್ತೆ. ಚಂದನ ಕಾರ್ನಲ್ಲಿ ನಿದ್ದೆ ಮಾಡ್ತಾ ಇರ್ತಾಳೆ, ಹರಿ ಗಾಡಿನ ಓಡಿಸ್ತಾ ಇರ್ತಾನೆ. ಆದರೆ ಸಡನ್ನಾಗಿ ಅವನಿಗೂ ನಿದ್ದೆ ಬಂದಂಗೆ ಆಗುತ್ತೆ. ಆಗ ಕಾರ್ ಶೇಕ್ ಆಗುತ್ತೆ. ಚಂದನಗೆ ಎಚ್ಚರ ಆಗಿ ಏನಾಯಿತು ಅಂತ ಕೇಳಿದ್ದಕ್ಕೆ ಹರಿ, ಏನೂ ಇಲ್ಲ, ನೀವು ಆರಾಮಾಗಿ ಮಲ್ಕೊಳ್ಳಿ, ಸಣ್ಣದಾಗಿ ಹಂಪ್ಸಿತ್ತು, ಹಾಗಾಗಿ ಈ ಥರ ಆಯಿತು, ಏನೂ ತೊಂದರೆ ಇಲ್ಲ, ನೀವು ಮಲ್ಕೊಳ್ಳಿ ಅಂತ ಹೇಳಿದಾಗ ಚಂದನ, ಸರಿ ನಾವು ಇವಾಗ ಎಲ್ಲಿಗೆ ಬಂದ್ವಿ ಅಂತ ಕೇಳ್ತಾಳೆ. ಅದಕ್ಕೆ ನೆಲಮಂಗ್ಲ ಹತ್ತತ್ರ ಬಂದುಬಿಟ್ವಿ, ನೆಲಮಂಗ್ಲ ಬಿಟ್ಟಿದ್ದಾಗಿದೆ, ಇನ್ನೇನು ಸ್ವಲ್ಪ ದೂರ ಅಷ್ಟೇ, ರೀಚ್ ಆಗಿಬಿಡ್ತೀವಿ, ನೀವು ಆರಾಮಾಗಿ ಮಲ್ಕೊಳ್ಳಿ ಅಂತ ಹೇಳ್ತಾನೆ. ಸರಿ ಅಂತ ಚಂದನ ನಿದ್ದೆ ಮಾಡೋದಕ್ಕೆ ಹೋಗ್ತಾಳೆ. ಆದರೆ ಅವಳಿಗೆ ವಾಮಿಟ್ ಬರೋಹಾಗುತ್ತೆ. ನನಗೆ ಯಾಕೋ ಒಂಥರ ಆಗ್ತಾ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಹರಿ ಪಾಪುನ ಅಂತ ಹೇಳಿದ್ದಕ್ಕೆ ಆ ಅಂತ ಚಂದನ ಹೇಳ್ತಾನೆ. ಅಲ್ಲ, ನೀವು ವಾಮಿಟ್ ಬರಂಗೆ ಆಗ್ತಾ ಇದೆಯಾ ಅಂತ ಕೇಳಿದೆ ಅಂತ ಹೇಳಿದ್ದಕ್ಕೆ ಹೌದು ಅಂತ ಚಂದನ ಹೇಳ್ತಾಳೆ. ಸರಿ ಆಯಿತು, ಇರಿ ಗಾಡಿನ ಸೈಡ್ಗೆ ಹಾಕ್ತೀನಿ ಅಂತ ಹೇಳಿ ಗಾಡಿನ ಸೈಡ್ಗೆ ಹಾಕ್ತಾನೆ. ಕೆಳಗಡೆ ಚಂದನ ಇಳಿದು ಬಂದು ತುಂಬಾ ವಾಮಿಟ್ ಬರೋ ಥರ ಆಗ್ತಾ ಇದೆ ಅಂತ ಟ್ರೈ ಮಾಡ್ತಾ ಇರ್ತಾಳೆ. ಅದಕ್ಕೆ ಈ ಮನಸ್ಸಲ್ಲೇನೆ ಇನ್ನೂ ಮದುವೆ ಆಗಿ 1 ಅವರ್ ಕೂಡ ಆಗಿಲ್ಲ, ಆಗ್ಲೇ ವಾಂತಿನ ಅಂತ ಅಂದ್ಕೊಂಡು ಇರಿ ಮೇಡಮ್ ಅಂತ ಕಾರ್ ಹತ್ರ ಹೋಗಿ ನೀರನ್ನ ತಂದು ಕೊಡ್ತಾನೆ. ಮೇಡಮ್, ಇದು ನೀರನ್ನು ಮುಖಕ್ಕೆ ಹಾಕ್ಕೊಳ್ಳಿ, ನೀವು ನೀರನ್ನ ಸ್ವಲ್ಪ ಕುಡೀರಿ, ಆವಾಗ ಸ್ವಲ್ಪ ಸರಿ ಹೋಗುತ್ತೆ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ವಲ್ಲ, ಸರಿಯಾಗಿ ಹೊಟ್ಟೆಗೇನು ತಿಂದಿಲ್ವಲ್ಲ, ಅದಕ್ಕೆ ಈ ಥರ ಆಗ್ತಾ ಇದೆ ಅಂತ ಅನಿಸುತ್ತೆ ಅಂತ ಹರಿ ಹೇಳ್ತಾನೆ. ಅದಕ್ಕೆ ನನಗೆ ತುಂಬಾ ಸುಸ್ತಾಗ್ತಾ ಇದೆ, ಲೈಟಾಗಿ ತಲೆ ನೋವ್ತಾ ಇದೆ ಅಂತ ಹೇಳಿದ್ದಕ್ಕೆ, ಅದೇ ಮೇಡಮ್ ರಾತ್ರಿ ನಿದ್ದೆ ಇಲ್ವಲ್ಲ, ಅದಕ್ಕೆ ಈ ಥರ ಆಗ್ತಾ ಇದೆ, ನೀವು ಸ್ವಲ್ಪ ಮುಖಕ್ಕೆ ನೀರು ಹಾಕ್ಕೊಂಡು ನೀರನ್ನ ಕುಡೀರಿ, ಎಲ್ಲವುದು ಸರಿ ಹೋಗುತ್ತೆ ಅಂತ ಹೇಳಿದ್ದೇನೆ. ಸರಿ ಅಂತ ಚಂದನ ಮುಖಕ್ಕೆ ನೀರು ಹಾಕ್ಕೊತಾಳೆ, ಸ್ವಲ್ಪ ನೀರನ್ನ ಕುಡಿತಾಳೆ. ಮೇಡಮ್ ಅಲ್ಲಿ ಕಾರ್ ಹತ್ರ ಕೂತ್ಕೊಳ್ಳಿ ಮೇಡಮ್, ನಾನು ಮುಂದೆ ಹೋಗ್ತಾ ಎಲ್ಲಾದರೂ ಹೋಟೆಲ್ ಸಿಕ್ಕಿದ್ರೆ ಅಲ್ಲಿ ನಿಲ್ಲಿಸ್ತೀನಿ, ಸ್ವಲ್ಪ ತಿನ್ನಿವ್ರಂತೆ, ಆಗ ಸರಿ ಹೋಗುತ್ತೆ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಹೋಗಿ ಕಾರ್ ಮುಂದೆ ಕೂತ್ಕೊತಾಳೆ. ಆದರೆ ಚಂದನಾಗೆ ತುಂಬಾ ಅಳು ಬರ್ತಾ ಇರುತ್ತೆ, ಅಳ್ತಾ ಇರ್ತಾಳೆ. ಆಗ ಹರಿಗೆ ಕನ್ಫ್ಯೂಸ್ ಆಗಿ ಏನಕ್ಕೆ ಅಳ್ತಾ ಇದ್ದಾರೆ ಇವರು ಅಂತ, ಮೇಡಮ್ ಏನಾಯಿತು ಮೇಡಮ್, ನೀವು ಲೈಟಾಗಿ ತಲೆನೋವ್ತಾ ಇದೆ ಅಂದ್ರಲ್ಲ, ಹಾಸ್ಪಿಟಲ್ಗೆ ಏನಾದ್ರು ಕರ್ಕೊಂಡು ಹೋಗ್ಲಾ, ಏನಾಗ್ತಾ ಇದೆ ಮೇಡಮ್, ಸರಿಯಾಗಿ ಹೇಳಿ ಮೇಡಮ್, ನನಗೆ ಅರ್ಥ ಆಗ್ತಾ ಇಲ್ಲ, ಏನಾಗ್ತಾ ಇದೆ ಹೇಳಿ ಮೇಡಮ್ ಅಂತ ಹೇಳಿಬಿಟ್ಟು, ಅಯ್ಯೋ ತಪ್ಪೇನಾದರೂ ಹೇಳಿಬಿಟ್ನಾ ಮೇಡಮ್, ಹೊರಡೋಣವಾ ಅಂತ ಹೇಳ್ತಾನೆ. ಅದಕ್ಕೆ ಚಂದನ, ನಾನು ತುಂಬಾ ತಪ್ಪು ಮಾಡಿಬಿಟ್ಟೆ, ನಾನು ಅಪ್ಪ ಅಮ್ಮನಿಗೆಲ್ಲ ಮೋಸ ಮಾಡಿಬಿಟ್ಟೆ, ಇವಾಗ ಅಪ್ಪ ಮನೆಗೆ ಹೋಗಿ ಏನಂತ ಹೇಳ್ತಾರೆ, ಅಮ್ಮ ಅದನ್ನು ಹೇಗೆ ತಗೊತಾರೆ, ಅಮ್ಮ ಖಂಡಿತ ಅಂದ್ಕೊಂಡಿರಲ್ಲ ನಾನು ತಪ್ಪು ಮಾಡ್ತೀನಿ ಅಂತ, ಈ ಥರ ಎಲ್ಲ ಮಾಡ್ತೀನಿ ಅಂತ ಅವ್ರು ನಿಜವಾಗ್ಲೂ ಅಂದ್ಕೊಂಡಿರಲ್ಲ, ನಾನು ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿದ್ದಕ್ಕೆ, ಅಯ್ಯೋ ಮೇಡಮ್ ನೀವು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಮೇಡಮ್, ಅವ್ರು ತಾನೇ ಮದುವೆಗೆಲ್ಲ ಏರ್ಪಾಟು ಮಾಡಿದ್ದು ಅಂತ ಹೇಳಿದ್ದಕ್ಕೆ, ಅಲ್ವಾ ಅಲ್ವಾ ನಾನೇನೂ ತಪ್ಪು ಮಾಡಿಲ್ಲ, ನಾನು ಯಾಕೆ ಅಳಬೇಕು, ಅವ್ರು ತಾನೇ ತಪ್ಪು ಮಾಡಿದ್ದು, ನನಗೆ ಈ ಮದುವೆ ಇಷ್ಟ ಇಲ್ಲ ಅಂದರೂ ಏರ್ಪಾಟು ಮಾಡಿದ್ದು ಅವ್ರು ತಾನೇ, ಬಲವಂತ ಮಾಡಿದ್ದು ಅವ್ರು ತಾನೇ, ಅದಕ್ಕೆ ನಾನು ಯಾಕೆ ಅಳಬೇಕು ಅಂತ ಚಂದನ ಹೇಳ್ತಾಳೆ. ಅಲ್ವಾ ಮೇಡಮ್, ಏನೂ ತಪ್ಪು ಮಾಡಿಲ್ಲ ಅಂದಮೇಲೆ ನೀವೇನಕ್ಕೆ ಅಳ್ತೀರಾ, ಅವ್ರು ತಾನೇ ತಪ್ಪು ಮಾಡಿದ್ದು, ನೀವು ಆರಾಮಾಗಿರಿ ಮೇಡಮ್, ಅಳಬೇಡಿ ಮೇಡಮ್, ಹೊರಡೋಣವಾ ಅಂತ ಹೇಳಿದ್ದಕ್ಕೆ, ಅಲ್ವಾ ನಾನೇನು ತಪ್ಪು ಮಾಡಿಲ್ಲ, ಆದರೆ ಅಪ್ಪ ನನಗೆ ಕಾರ್ ಗಿಫ್ಟ್ ಮಾಡ್ತೀನಿ ಅಂತ ಹೇಳಿದರು, ಅಂಥವ್ರಿಗೇ ನಾನು ಮೋಸ ಮಾಡಿಬಿಟ್ಟೆ ಅಲ್ವಾ ಅಂತ ಚಂದನ ಫೀಲ್ ಮಾಡ್ಕೊತಾ ಇರ್ತಾಳೆ. ಅದಕ್ಕೆ ಹರಿ, ಅಲ್ವಾ ಅಪ್ಪ ಫೀಲ್ ಮಾಡ್ಕೊತಾ ಇರ್ತಾರೆ ಅಲ್ವಾ, ಈಗ ಒಂದು ಕೆಲಸ ಮಾಡಿ, ನಾನು ನಿಮ್ಮನ್ನು ಕರ್ಕೊಂಡೋಗಿ ಅಲ್ಲಿಗೆ ಬಿಡ್ತೀನಿ, ನೀವು ಹೋಗಿ ಅವ್ರ ಜೊತೆಗೆ ಇರಿ, ಯಾಕೆ ಅಂತ ಅಂದರೆ ಇದು ಹೇಗಿದ್ರೂ ನಾವು ಆಗಿರೋದು ಫೇಕ್ ಮದುವೆ ಅಲ್ವಾ ಅಂತ ಚಂದನಗೆ ಹರಿ ಹೇಳ್ತಾನೆ. ಅದಕ್ಕೆ ಚಂದನ ಎದ್ದು ನಿಂತ್ಕೊಂಡು, ಅಲ್ವಾ ಸರಿ ಆಯಿತು, ಕಾರ್ ತೆಗೀರಿ, ನಾನು ನಿರ್ಧಾರ ಮಾಡೇ ಇದ್ದೀನಿ, ನಾನು ಯಾಕೆ ಅಳಬೇಕು, ನಾನು ಅಳೋದಿಲ್ಲ, ಅವ್ರು ತಪ್ಪು ಮಾಡಿರೋದು, ನಾನೆಲ್ಲ ತಪ್ಪು ಮಾಡಿರೋದು, ಹೊರಡೋಣವಾ ಅಂತ ಹೇಳಿದ್ದಕ್ಕೆ, ಮೇಡಮ್ ನಿಜವಾಗ್ಲೂ ಹೇಳ್ತಾ ಇದ್ದೀರಾ, ಇನ್ನೊಂದು ಸಲ ಯೋಚನೆ ಮಾಡಿ ಮೇಡಮ್ ಅಂತ ಹೇಳಿದ್ದಕ್ಕೆ, ನಾನು ಯೋಚನೆ ಮಾಡಿನೇ ಹೇಳ್ತಾ ಇರೋದು, ನೀವು ಕಾರ್ ತೆಗೀರಿ ಅಂತ ಹೇಳಿದ್ದಕ್ಕೆ ಹರಿ, ಅಲ್ಲಿಗೆ ಹೋಗ್ತೀರಾ, ಹೇಗಿದ್ರು ಆ ಸೈಕೋ ನನ್ನ ಮಗ ಕಾಯ್ಕೊಂಡು ಕೂತಿದ್ದಾನೆ, ನಿಮ್ಮ ಕತ್ತಿಗೆ ಇನ್ನೊಂದು ತಾಳಿ ಕಟ್ಬಿಟ್ರೆ ಏನು ಮಾಡ್ತೀರಾ ಅಂತ ಹೇಳಿದ್ದಕ್ಕೆ, ಅವನು ಏನಾದರೂ ಮಾಡಿಕೊಳ್ಳಿ, ನಾವಂತೂ ಹೊರಡೋಣ, ಕಾರ್ ತೆಗೀರಿ ಅಂತ ಹೇಳ್ತಾಳೆ. ಅದಕ್ಕೆ ಮೇಡಮ್ ಅಂತ ಹೇಳಿದ್ದಕ್ಕೆ, ನಾನಂತೂ ನಿರ್ಧಾರ ಮಾಡಿದ್ದೀನಿ, ನಾನು ಏನು ಅಂತ ಸಾಧಿಸಿ ತೋರಿಸಿದ ಮೇಲೇ ಆ ಮನೆ ಕಾಲಿಡೋದು ಅಂತ ಹೇಳಿದಾಗ, ಏನು ಹೇಳಿದ್ರಿ ನೀವು ಎಲ್ಲಿಗೆ ಹೋಗೋಣ ಅಂತ ಹೇಳಿದ್ರಿ ಮೇಡಮ್ ಅಂತ ಹರಿ ಕೇಳ್ತಾನೆ. ಅದಕ್ಕೆ ಇನ್ನೆಲ್ಲಿಗೆ, ಬೆಂಗಳೂರಿಗೆ ಹೋಗೋಣ ಅಂತ ಹೇಳಿದೆ ಅಂತ ಹೇಳಿದ್ದಕ್ಕೆ, ಬೆಂಗಳೂರಿಗೆ ಹೋಗೋಣ ಅಂತ ಹೇಳಿದ್ರಾ, ನಾನೆಲ್ಲೋ ಅಲ್ಲಿಗೆ ವಾಪಸ್ ಹೋಗೋಣ ಅಂತ ಹೇಳಿದ್ರೇನೋ ಅಂತ ಅಂದ್ಕೊಂಡೆ ಅಂತ ಹರಿ ಹೇಳಿದ್ದಕ್ಕೆ, ನಾನು ಯಾಕೆ ಆ ಮನೆಗೆ ವಾಪಸ್ ಹೋಗಲಿ, ಅಲ್ಲಿ ನನ್ನ ಜೀವನನ ಹಾಳು ಮಾಡಬೇಕು ಅಂತ ಎಲ್ಲರೂ ಕಾಯ್ಕೊಂಡು ನಿಂತಿದ್ದಾರೆ ಅಂದಮೇಲೆ ನಾನು ಯಾಕೆ ಅವ್ರ ಮನೆಗೆ ಹೋಗಬೇಕು, ನಾನೇನು ಅಂತ ಸಾಧನೆ ಮಾಡಿದ ಮೇಲೇ ಅವ್ರ ಮನೆಗೆ ಹೋಗೋದು, ನಾನು ಅಲ್ಲಿವರೆಗೂ ಆ ಮನೆಗೆ ಹೋಗಲ್ಲ, ಕಾರ್ ತೆಗೀರಿ ಹೊರಡೋಣ ಬೇಗ ಅಂತ ಹೇಳಿದಾಗ ಹರಿಗೆ ಖುಷಿಯಾಗಿ ಸರಿ ಆಯಿತು ಬನ್ನಿ ಮೇಡಮ್ ಅಂತ ಕಾರ್ನ ಹತ್ಕೊಂಡು ಹಾಕೊತಾ ಇರ್ತಾನೆ. ಅಷ್ಟರೊಳಗಡೆ ಚಂದನಾಗೇನೋ ನೆನಪಾಗಿ ತಾಳಿನ ಹಿಡ್ಕೊಂಡು, ಅದು ನೀವು ಇದು ಫೇಕ್ ಮದುವೆ ಅಂತ ಹೇಳಿದ್ರಿ ಅಲ್ವಾ, ಹಾಗಾದರೆ ಈ ತಾಳಿನ ನಾನು ತೆಗ್ಬಿಡ್ಲಾ ಅಂತ ಹೇಳಿದ್ದಕ್ಕೆ, ತಾಳಿ ತೆಗಿತೀರಾ ಅಂತ ಅಂದ್ಕೊಂಡು ಮನಸ್ಸಲ್ಲೇ ಅಯ್ಯೋ ಈ ಜಾಸ್ತಿ ಓದೋರಿಗೆ ಬುದ್ಧಿ ಕಮ್ಮಿ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು ಅಂತ ಹೇಳ್ತಾನೆ. ಅದಕ್ಕೆ ಚಂದನ ಏನಂದ್ರಿ ಅಂತ ಕೇಳಿದ್ದಕ್ಕೆ, ಏನೂ ಇಲ್ಲ, ಅದನ್ನು ಯಾಕೆ ತೆಗಿಬೇಕು, ಹಾಗೆ ಇರಲಿ ಬಿಡಿ ಅಂತ ಅಂದೆ ಅಂತ ಹೇಳಿದ್ದಕ್ಕೆ, ಅಲ್ಲ ಇದು ಫೇಕ್ ಮದುವೆ ಅಲ್ವಾ, ಇದು ಯಾಕೆ ಇರಬೇಕು, ಇದನ್ನು ತೆಗೆದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ದಕ್ಕೆ, ಯಾಕೆ ತೆಗಿಬಾರ್ದು ಅಂದರೆ ನೀವು ನನ್ನ ಹೆಂಡತಿ ಅಂತ ಹೇಳ್ತಾನೆ. ಅದಕ್ಕೆ ಏನಂದ್ರಿ ಅಂತ ಹೇಳಿದ್ದಕ್ಕೆ, ಅಲ್ಲ ಪೊಲೀಸವ್ರ ದೃಷ್ಟಿಲಿ ನಿಮ್ಮಪ್ಪ ಅವ್ರ ದೃಷ್ಟಿಲೆಲ್ಲ ನೀವು ನನ್ನ ಹೆಂಡತಿ ತಾನೇ ಅಂತ ಹೇಳಿದ್ದಕ್ಕೆ, ಬಟ್ ಅವ್ರು ಇಲ್ಲೆಲ್ಲೂ ಇಲ್ವಲ್ಲ ಅಂತ ಹೇಳ್ತಾಳೆ. ಅದು ಹಾಗಲ್ಲ ಮೇಡಮ್, ಈಗ ಮುಂದೆ ಯಾರಾದರೂ ತೊಂದರೆ ಕೊಡೋಕೆ ಬರ್ಬೋದು, ಅವ್ರು ಯಾರಾದರೂ ಬಂದರೆ ಸೇಫ್ಟಿಗಿರಲಿ ಬಿಡಿ, ಅದಿದ್ದರೆ ಯಾರು ಏನೂ ಮಾತಾಡೋದಿಲ್ಲ, ನಿಮಗೆ ಅದಿರೋದ್ರಿಂದ ಏನಾದ್ರು ತೊಂದರೆ ಆಗ್ತಾ ಇದೆಯಾ, ಅದಿರೋದ್ರಿಂದ ಏನಾದ್ರು ತೊಂದರೆನಾ ನಿಮಗೆ ಅಂತ ಕೇಳ್ತಾನೆ. ಅದಕ್ಕೆ ಹಾಗೇನೂ ಇಲ್ಲ, ನನಗೇನು ತೊಂದರೆ ಇಲ್ಲ ಅಂತ ಹೇಳ್ತಾಳೆ. ಸರಿ ಬಿಡಿ ಮತ್ತೆ ಅದು ಹಾಗೆ ಇರಲಿ ಅಂತ ಹರಿ ಹೇಳ್ತಾನೆ. ಸರಿ ಆಯ್ತು, ಹೊರಡಿ, ಇನ್ನೂ ಏನು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಚಂದನ ಹೇಳ್ತಾಳೆ. ಹಾಗೆ ಕಾರ್ನ ತಗೊಂಡು ಮುಂದೆ ಬರ್ತಾರೆ. ಒಂದು ಹೋಟೆಲ್ ಸಿಗುತ್ತೆ. ಆ ಹೋಟೆಲ್ ಹತ್ರ ಕಾರ್ನ ನಿಲ್ಲಿಸಿ ಇಬ್ರು ಹೋಟೆಲ್ ಕಡೆ ಬರ್ತಾರೆ. ಹರಿ ಚೇರ್ ಮೇಲೆ ಕೂತ್ಕೊಳ್ತಾ ಇರೋವಾಗ್ಲೇ ನೀವು ಆರ್ಡರ್ ಮಾಡ್ತಾ ಇರಿ, ನಾನು ಸ್ವಲ್ಪ ಇಲ್ಲೇ ಹೋಗಿ ಬರ್ತೀನಿ ಅಂತ ಚಂದನ ಹೇಳ್ತಾಳೆ. ನಾನು ಬರ್ತೀನಿ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಚಂದನ, ನಾನು ಹೋಗ್ತಾ ಇರೋದು ವಾಶ್ರೂಮ್ಗೆ, ನೀವು ಬರ್ತೀರಾ ಅಂತ ಕೇಳಿದ್ದಕ್ಕೆ ವಾಶ್ರೂಮ್ಗ ಸರಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾನೆ. ಸರಿ ಅಂತ ಚಂದನ ಹೋಗುವಷ್ಟರೊಳಗೆ ವೆಯ್ಟರ್ ಬರ್ತಾನೆ. ಏನೇನು ಬೇಕು ಸರ್ ಅಂತ ಹೇಳಿದ್ದಕ್ಕೆ ಏನೇನು ಸಿಗುತ್ತೆ, ಕಾಫಿ, ಟೀ, ಇಡ್ಲಿ, ವಡ ಎಲ್ಲ ಸಿಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಹಾಗಾದರೆ 2 ಪ್ಲೇಟ್ ಖಾಲಿ ದೋಸೆ ಡಿಪ್ ಆಗಿರೋದು, ಹಾಗೇನೆ 2 ಕೇಸರಿ ಬಾತು ಅಂತ ಹೇಳ್ತಾನೆ. ಆಮೇಲೆ ಅವ್ರಿಗೆ ಸರಿ ಅವರೇ ಬಂದ್ರಲ್ಲ ಅಂತ ಅನ್ನೋ ಅಷ್ಟರೊಳಗಡೆ ಚಂದನ ಅಲ್ಲಿಗೆ ಬರ್ತಾಳೆ. ನಿಮಗೆ ಅದು 2 ಖಾಲಿ ದೋಸೆ, 2 ವಡ ಡಿಪ್ ಆಗಿರೋದು, 2 ಟೀ, ಹಾಗೆ 2 ಕೇಸರಿ ಬಾತ್ ಆರ್ಡ್ರ್ ಮಾಡಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಯಾರಿಗೆ ಅಂತ ಚಂದನ ಕೇಳಿದ್ದಕ್ಕೆ ನಮಗೇನೆ ಅಂತ ಹೇಳಿದ್ದಕ್ಕೆ ನನಗೇನು ಬೇಡಿ, ತಿಂಡಿ ಎಲ್ಲ ಏನು ಬೇಡಿ, ನನಗೆ ಟೀ ಸಾಕು ಅಂತ ಹೇಳಿದ್ದಕ್ಕೆ ಅಲ್ಲ ತುಂಬ ಹಸಿವಾಗಿರುತ್ತೆ, ಏನಾದರೂ ಸ್ವಲ್ಪ ತಿನ್ನಿ ಅಂತ ಹೇಳಿದ್ದಕ್ಕೆ ಇಲ್ಲ ನನಗೆ ಏನು ಬೇಡ ಅಂತ ಹೇಳ್ತಾಳೆ. ಸರಿ ವಡೆ ಏನಾದರೂ ತಿನ್ನಿ ಅಂತ ಹೇಳಿದ್ದಕ್ಕೆ ಇಲ್ಲ ವಡೆ ಅಂದರೆ ನನಗಾಗಲ್ಲ, ನನಗೆ ಬೇಡಿ ಅಂತ ಹೇಳ್ತಾಳೆ. ಸರಿ ಆಯಿತು ಸರ್, ಹಾಗಾದರೆ 2 ವಡ 2 ಟೀ ಕೊಡಿ ಸಾಕು ಅಂತ ಹೇಳ್ತಾನೆ. 2 ವಡ ಯಾರಿಗೆ ಅಂತ ಕೇಳ್ತಾಳೆ. ನಿಮಗೆ ನನಗೆ ಅಂತ ಹೇಳಿದ್ದಕ್ಕೆ ನನಗೆ ಬೇಡಿ ಅಂತ ಹೇಳಿದ್ನಲ್ಲ, ನನಗೆ ಅರ್ಧ ವಡನೂ ಬೇಡಿ, ನನಗೆ ವಡ ಅಂದರೆ ಆಗೋದಿಲ್ಲ ಅಂತ ಹೇಳ್ತಾಳೆ. ಸರಿ ಆಯಿತು, ಹಾಗಾದರೆ 2 ವಡ ಡಿಪ್ ಆಗಿರೋದು, 2 ಟೀ ಕೊಡಿ ಸರ್ ಅಂತ ಹರಿ ಹೇಳ್ತಾನೆ. ಸರಿ ಆಯಿತು ಅಂತ ವೇಟರ್ ಅಲ್ಲಿಂದ ಹೋಗ್ತಾನೆ. ಅದಾದಮೇಲೆ ಅಲ್ಲ ಮೇಡಮ್ ನೀವು ಟೀ ಎಲ್ಲ ಕುಡಿತೀರಾ ಅಂತ ಕೇಳಿದ್ದಕ್ಕೆ ಟೀ ಕುಡಿಬಾರ್ದಾ, ಹಾಂ ಟೀ ಕುಡಿತಾರೆ ಅಂತ ಹೇಳಿದ್ದಕ್ಕೆ ನಾನು ಹುಡುಗಿರು ಟೀ ಕುಡಿಯೋದು ನೋಡಿರೋದು ಕಮ್ಮಿ, ಅದಕ್ಕೆ ಕೇಳಿದೆ ಅಷ್ಟೇ, ಇವಾಗ ಬೇರೆ ಬೇರೆ ಏನೇನೋ ಕುಡಿತಾರಲ್ಲ ಅಂತ ಹೇಳಿದ್ದಕ್ಕೆ ಹಾಂ ಅಂತ ಕೇಳ್ತಾಳೆ. ಅದು ಅಲ್ಲ ಮೇಡಮ್ ಕಾಫಿ ಕುಡಿತಾರಲ್ಲ ಅಂತ ಹೇಳಿದ್ದಕ್ಕೆ ಹಾಗೇನೂ ಇಲ್ಲ, ಎಲ್ಲವುದನ್ನು ಕುಡಿತಾರೆ, ಟೀನೂ ಕುಡಿತಾರೆ ಕಾಫಿನೂ ಕುಡಿತಾರೆ ಅಂತ ಹೇಳಿದ್ದಕ್ಕೆ ಸರಿ ಆಯಿತು, ನಿಮ್ಗೆ ಯಾರು ಗರ್ಲ್ ಫ್ರೆಂಡ್ ಇಲ್ವಾ ಅಂತ ಕೇಳ್ತಾಳೆ. ಗರ್ಲ್ ಫ್ರೆಂಡಾ? ಇಲ್ಲ ಮೇಡಮ್, ನಿಮಗೆ ಗೊತ್ತಲ್ವಾ, ನಾನು ಹೇಳಿದ್ದೀನಲ್ಲ, ನನಗೆ ಕಸ್ಟಮರು ಕಾಲು ಇಡ್ತಿದ್ದಂಗೆ ನನಗೆ ಅವ್ರ ಕಾಲು ಮಾತ್ರ ಕಾಣಿಸುತ್ತೆ ಹೊರತು ಅವ್ರ ಮುಖನೇ ನೋಡಲ್ಲ ಅಂತೀನಿ. ನಿಮ್ಮ ಥರ ಕ್ಲೋಸ್ ಫ್ರೆಂಡ್ಸು ನನಗೆ ಯಾವುದೇ ರೀತಿ ಫ್ರೆಂಡ್ಸ್ ಇಲ್ಲ ಮೇಡಮ್, ನೀವೇ ನನಗೆ. ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ ಡ್ರೈವರು, ಅವನ ಅವ್ರಿಗೆ ಕಾಲು ಇಡ್ತಿದ್ದಂಗೆ ಕಸ್ಟಮರು ನನ್ನ ಕಾಯ್ಕೊಂಡಿದ್ದ ತಗಡು ನನ್ನ ಮಗನ ಥರ ಆಡ್ತಾನೆ. ಬಟ್ ನಾನು ಮಾತ್ರ ಹಾಗಲ್ಲ, ಕಣ್ಮುಂದೆನೇ ಗುಲಾಬ್ ಜಾಮೂನ್ ಇದ್ರೂ ಕಣ್ಣೆತ್ತು ಕೂಡ ನೋಡೋದಿಲ್ಲ. ನಮ್ಮ ತಾಯಣೆ ನನಗೆ ಬೇರೆ ಯಾರೂ ಗರ್ಲ್ ಫ್ರೆಂಡ್ಸ್ ಇಲ್ಲ ಮೇಡಮ್, ನೀವೇ ನನಗೆ ತುಂಬ ಕ್ಲೋಸ್ ಫ್ರೆಂಡು, ಅದು ಬಿಟ್ಟು ಬೇರೆ ಯಾರೂ ಇಲ್ಲ ಅಂತ ಹೇಳಿದ್ದಕ್ಕೆ ಓ ಹಾಗೆ ಅಂತ ಚಂದನ ಹೇಳ್ತಾಳೆ. ಹೇಳಿ ಮೇಡಮ್, ಕಸ್ಟಮರು ನಮಗೆ ದೇವರಿದ್ದ ಹಾಗೆ ಅಲ್ವಾ? ಆ ದೇವ್ರುಗಳಿಗೆ ತಲೆ ತಿನ್ನೋ ಥರ ನಾವು ಮಾಡಬಾರ್ದು ಅಲ್ವಾ? ಅವ್ರಿಗೆ ತಲೆ ಕೆಡೋ ಥರ ನಾವು ಮಾತಾಡಬಾರ್ದು ಅಲ್ವಾ? ಅದಕ್ಕೋಸ್ಕರ ನಾನು ಕಾರ್ ಹತ್ತಿದ ಮೇಲೆ ಕಸ್ಟಮರ್ಸು ನನ್ನ ಕಾರಲ್ಲಿ ಬಂದು ಕೂತ ಮೇಲೆ ನಾನಂತೂ ಸೀದಾ ರೋಡ್ ನೋಡಿಕೊಂಡೇ ಗಾಡಿ ಓಡಿಸೋದು ಅಂತ ಹೇಳ್ತಾನೆ. ಅದಕ್ಕೆ ಹೌದಾ, ಆ ಥರ ಏನು ನಾನು ಯಾವತ್ತೂ ಗಮನಿಸಿಲ್ವಲ್ಲ, ನೀವು ಬರೀ ರೋಡ್ ನೋಡಿಕೊಂಡೇ ಗಾಡಿ ಓಡಿಸೋದಾ ಅಂತ ಹೇಳ್ತಾಳೆ. ಅದಕ್ಕೆ ಅದು ಆಗಲ್ಲ ಮೇಡಮ್, ನಾನು ಆಗಲೇ ಹೇಳಿದ್ನಲ್ಲ ಮೇಡಮ್, ನಿಮ್ಮ ಥರ ಯಾರೂ ಇಷ್ಟ ಆಗಿಲ್ಲ ಅಂತ ಮನಸ್ಸಲ್ಲೇ ಗೊಣುಕೊಂತಾನೆ. ಅದಕ್ಕೆ ಏನಂದ್ರಿ ಅಂತ ಹೇಳಿದ್ಕೆ, ಅಂದರೆ ಮೇಡಮ್ ನಿಮ್ಮ ಥರ ಕ್ಲೋಸ್ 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 ಫ್ರೆಂಡ್ ಯಾರೂ ಆಗಿಲ್ಲ ಅಂತ ಹೇಳಿದ್ದಕ್ಕೆ, ಅದೇ ಯಾಕೆ ಅಂತ ಕೇಳಿದ್ದಕ್ಕೆ, ಅದು ಯಾಕೆ ಅಂದರೆ ಯಾಕೆ ಯಾಕೆ ಅದು ಯಾಕೆ ಅಂದರೆ ಯಾಕೆ ಅಂತ ತಡವರಿಸ್ತಾ ಇರ್ತಾನೆ. ಇದು ಕಾರಣ ಕೇಳಿದ್ರೆ ಇಷ್ಟೊಂದು ತಡವರಿಸ್ತಾ ಇದ್ದೀರಾ ಅಂತ ಚಂದನ ಕೇಳಿದ್ದಕ್ಕೆ, ಅಯ್ಯೋ ಬಿಡಿ ಮೇಡಮ್, ಏನೋ ಒಂದು ಕಾರಣ ಇರುತ್ತೆ, ಅದು ಬಿಡಿ ಮೇಡಮ್ ಅಂತ ಎದ್ದು ನಿಂತ್ಕೊತಾನೆ. ಇನ್ನೂ ಟೀನೇ ಬಂದಿಲ್ಲ, ಎಲ್ಲಿಗೆ ಹೊರಟ್ರಿ ಅಂತ ಚಂದನ ಕೇಳ್ತಾಳೆ. ಅದಕ್ಕೆ ಅದು ಮೇಡಮ್ ಒಂದು ಕಾಲ್ ಬಂದಿದೆ, ರಿಸೀವ್ ಮಾಡಿ ಬರ್ತೀನಿ ಅಂತ ಹೇಳ್ತಾನೆ. ಅಲ್ಲ ರೀ, ನಿಮ್ಮ ಫೋನ್ನ ಸ್ವಿಚ್ ಆಫ್ ಮಾಡಿದ್ದೀರಾ, ಇವಾಗ ಯಾವ ಕಾಲ್ ಬಂತು ಅಂತ ಹೇಳಿದ್ದಕ್ಕೆ ಅವನು ನೇಚರ್ ಕಾಲ್ ರೀ, ಗಂಡು ಮಕ್ಕಳು ವಾಶ್ರೂಮ್ಗೆ ಹೋಗಬೇಕಾಗತ್ತೆ, ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಹೋಗ್ಬಿಟ್ಟು ಬನ್ನಿ ಅಂತ ಚಂದನ ಹೇಳ್ತಾಳೆ. ಬರ್ತಾರೆ ಅನ್ನೋ ಖುಷಿನಲ್ಲಿ ಮಹಿ ಅದಕ್ಕೆನ ಯಾವ ಥರ welcome ಮಾಡಬೇಕು, ಯಾವ ಥರ ಖುಷಿ ಪಡಿಸ್ಬೇಕು, ಹೇಗೆ ಯಾವ ಹಾಡು ಹೇಳೋದು ಅಂತ ಸಾಂಗ್ಗಳನ್ನ ಸೆಲೆಕ್ಟ್ ಮಾಡ್ತಾ ಇರ್ತಾನೆ. ಆದರೆ ಮುತ್ತು ಮಾತ್ರ ತಲೆ ಮೇಲೆ ಕೈ ಹೊತ್ಕೊಂಡು ಏನಾಗೋಯ್ತಪ್ಪ ಇವಾಗ ಅಂತ ಕೂತಿರ್ತಾನೆ ಟೆನ್ಷನಲ್ಲಿ. ಅಷ್ಟರೊಳಗಡೆ ಅಲ್ಲಿಗೆ ಕಂಟಿ ಬರ್ತಾನೆ. ಕಂಟಿ, ಏನೋ ಇದು ಈ ಥರ ಡ್ಯಾನ್ಸ್ ಮಾಡ್ತಾ ಇದೆಯಾ, ಕುಣಿತಾ ಇದೆಯಾ ನೋಡಿದ್ರೆ, ಆದರೆ ಅಣ್ಣ ಮಾತ್ರ ಟೆನ್ಷನಲ್ಲಿ ಕೂತಿದ್ದಾನೆ, ಏನೋ ಆಯಿತು ಅಂತ ಕೇಳ್ತಾನೆ. ಇಲ್ಲಿ ಹರಿ, ಅಯ್ಯೋ ಎಷ್ಟೊತ್ತಿಂದ ಫೋನ್ನೇ ಮಾಡಿಲ್ಲ ನಾನು, ಫೋನ್ ಏನಾಗಿದೆಯೋ ಏನೋ, ಫೋನ್ ಮಾಡಿ ನೋಡೋಣ ಅಂತ ಅಂದ್ಬಿಟ್ಟು ಫೋನ್ನ ಆನ್ ಮಾಡ್ತಾನೆ. ಇಲ್ಲಿ ಕಂಟಿಗೆ ವಿಷಯ ಗೊತ್ತಾಗುತ್ತಂತೆ. ಕಂಟಿಗೆ ಮಹಿ, ಅಯ್ಯೋ ಅಣ್ಣ ನಮ್ಮ ಸುಳ್ಪುರ್ ಕಣ್ಣ ಮದುವೆ ಆಗ್ಬಿಟ್ಟಿದ್ದಾನೆ ಅಂತ. ಏನೋ ಅಂತ ಹೇಳಿದ್ಕೆ ಸುಮ್ಮನೆ ಇರೋ ನೀನು ಅಂತ ಮುತ್ತು ಹರಿಗೆ ಫೋನ್ ಮಾಡ್ತಾನೆ. ಸಡನ್ನಾಗಿ ಹರಿ ಫೋನ್ ರಿಂಗ್ ಆಗಿದ್ದು ನೋಡಿ ಖುಷಿಯಾಗಿ, ಏ ಹರಿ ಫೋನ್ ರಿಂಗ್ ಆಗ್ತಾಯಿದೆ ರಿಂಗ್ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ರಿಸೀವ್ ಮಾಡೋ ಹರಿ ರಿಸೀವ್ ಮಾಡೋ ಅಂತ ಅನ್ಕೊತಾ ಇರ್ತಾರೆ. ಅಷ್ಟರೊಳಗಡೆ ಅಯ್ಯೋ ಅಣ್ಣ ಫೋನ್ ಮಾಡ್ತಾ ಇದ್ದಾನಲ್ಲ ಅಂತ ಹರಿ ರಿಸೀವ್ನ ಮಾಡ್ತಾನೆ. ಎಲ್ಲೋ ಇದೆಯಾ ಹರಿ ಅಂತ ಕಿರಿಚ್ಕೊತಾನೆ ಮುತ್ತು. ಅದಕ್ಕೆ ಅಣ್ಣ ಯಾಕಣ್ಣ ಈ ಥರ ಕಿರಿಚ್ತಾ ಇದೆಯಾ, ಏನಾಯಿತು ಹೇಳೋಣ ಅಂತ ಹೇಳಿದ್ದಕ್ಕೆ, ಅಲ್ಲ ಕಣೋ ನೀನು ಆರಾಮಾಗಿದೆಯಾ ತಾನೇ, ಯಾಕೋ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೆ, ಏನೋ ಆಯಿತು ಅಂತ ಹೇಳಿದ್ದಕ್ಕೆ, ಅಯ್ಯೋ ಅಣ್ಣ ಇಲ್ಲಿ ಮಳೆ ಜಾಸ್ತಿ ಅಣ್ಣ, ಚಾರ್ಜ್ ಇರಲಿಲ್ಲ, ಕರೆಂಟ್ ಹೋಗ್ಬಿಟ್ಟಿತ್ತು, ಹಾಗಾಗಿ ಇವಾಗ ಚಾರ್ಜ್ ಹಾಕ್ಕೊಂಡು ಫೋನ್ ಮಾಡಿದೆ ಅಣ್ಣ ಅಂತ ಹೇಳ್ತಾನೆ. ಏ ಪುಂಗಿ ಊದ್ಬೇಡ ಕಣೋ, ಸರಿಯಾಗಿ ಹೇಳೋ ಅಣ್ಣ, ಹೇಳಣ್ಣ ನನ್ನ ಮದುವೆ ಆಗೋಯ್ತು ಅಂತ ಹೇಳಣ್ಣ ಅಂತ ಮಹಿ ಹೇಳ್ತಾನೆ. ಮದುವೆನಾ? ಏ ಹರಿ ಸರಿಯಾಗಿ ಹೇಳೋ, ನಿಜವಾಗ್ಲೂ ಇಲ್ಲಿ ಏನೇನೋ ಮಾತಾಡ್ತಾ ಇದ್ದಾರೆ, ಅದೆಲ್ಲ ನಿಜನಾ, ಏನಾಯಿತು ಹೇಳೋ, ಮನೆಗೆ ಬರ್ತಾ ಇದೆಯಾ ತಾನೇ, ಏನಾಯಿತು ನಿಜ ಹೇಳು, ಕರೆಕ್ಟಾಗಿ ನೀನು ಎಲ್ಲಿದೆಯಾ, ಯಾರ್ಯಾರು ಬರ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ ಅದು ನಾನು ಒಬ್ಬನೇ ಅಣ್ಣ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಮತ್ತೆ ಮದುವೆ ಆಯಿತು ಅಂತ ಅಂದ್ರಲ್ಲೋ, ಏನಾಯಿತು ನಿಜ ಹೇಳು ಅಂತ ಹೇಳಿದ್ದಕ್ಕೆ ಹರಿ ಏನೂ ಮಾತಾಡ್ತಾ ಇರಲ್ಲ. ಅದಕ್ಕೆ ಮಹಿ, ಅಣ್ಣ ಧೈರ್ಯವಾಗಿ ಹೇಳು ಅಣ್ಣ, ನಂಗೆ ಮದುವೆ ಆಗೋಯ್ತು ಅಂತ ಬೇಗ ಹೇಳು ಅಣ್ಣ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಹರಿ ಯೋಚನೆ ಮಾಡಿ ನನ್ನ ಮದುವೆ ಆಗೋಯ್ತು ಅಂತ ಹೇಳಿದ ತಕ್ಷಣ ಮುತ್ತುಗೆ ತಲೆ ಸುತ್ತಬಿಡುತ್ತಂತೆ. ಏನು ಏನು ಮದುವೆ ಆಗೋಯ್ತಾ ಅಂತ ಕೆಳಗಡೆ ಬಿದ್ದೋಗ್ತಾ ಇರ್ತಾನೆ. ಅಷ್ಟರೊಳಗಡೆ ಮಹಿ ಮತ್ತು ಕಂಟಿ ಇಬ್ಬರೂ ಅಣ್ಣ ಸ್ಟಡಿ ಸ್ಟಡಿ ಸರಿಯಾಗಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ನಿಲ್ಲಿಸ್ಬಿಟ್ಟು ಮಾತಾಡು ಅಣ್ಣ ಅಂತ ಹೇಳ್ತಾರೆ. ಅದಕ್ಕೆ ಏನೋ ಏನೋ ಹೇಳ್ತಾ ಇದೆಯಾ ಅಂತ ಹೇಳಿದ್ದಕ್ಕೆ ಹ್ಞೂ ಅಣ್ಣ ಮದುವೆ ಆಗೋಯ್ತು ಅಂತ ಹೇಳಿದ್ದಕ್ಕೆ ಮುತ್ತು ಏನೋ ಇದು ಇವನು ಇಷ್ಟು ಆರಾಮಾಗಿ ಹೇಳ್ತಾ ಇದ್ದಾನೆ ಅಂತ ಹೇಳಿದ್ದಕ್ಕೆ ಮಹಿ ಏ ಕೊಡೋಣ ಇಲ್ಲಿ ಅಂತ ಅಂದ್ಬಿಟ್ಟು, ಏನಣ್ಣ ಅದೇ ಹುಡುಗಿ ತಾನೇ, ಹೆಲ್ಪ್ ಮಾಡ್ತೀನಿ ಹೆಲ್ಪ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಕೊನೆಗೆ ಮದುವೆನೇ ಆಗಿಬಿಟ್ಟೆ ಅಣ್ಣ, ಕಂಗ್ರ್ಯಾಚುಲೇಷನ್ಸ್ ಅಣ್ಣ ಅಂತ ಹೇಳಿದ್ದಕ್ಕೆ thanks ಮಗ ಅಂತ ಹೇಳ್ತಾನೆ. Thank ಯುಗೆ ಒಂದು ಬೆಂಕಿ ಬಿತ್ತು ಕೊಡೋ ಇಲ್ಲಿ ಅಂತ ಫೋನ್ನ ಕಿತ್ಕೊತಾನೆ. ಈ ಕರೆಕ್ಟಾಗಿ ಹೇಳೋ, ನೀನು ಎಲ್ಲಿದ್ದೀಯಾ ಇವಾಗ, ಯಾರ್ಯಾರು ಬರ್ತಾ ಇದ್ದೀರಾ, ಇದೆಲ್ಲ ಹೇಗಾಯಿತು ಅಂತ ಹೇಳಿದ್ದಕ್ಕೆ ಅಣ್ಣ ಇದೆಲ್ಲ ಒಂದು ದೊಡ್ಡ ಕತೆ ಅಣ್ಣ, ನಾನು ಮನೆಗೆ ಬಂದಾಗ ಎಲ್ಲ ಹೇಳ್ತೀನಿ ಅಂತ ಹೇಳಿಬಿಟ್ಟು, ಅಣ್ಣ ಅದೆಲ್ಲ ಸರಿ, ನಾನು ಮದುವೆ ಆಗಿದ್ದೀನಿ ಅನ್ನೋ ವಿಷಯನ ನಿಮಗೆಲ್ಲ ಯಾರು ಹೇಳಿದ್ದು ಅಂತ ಹೇಳಿದಾಗ ಮಹಿ, ಅಯ್ಯೋ ಇನ್ಯಾರಣ್ಣ, ನಿಮಗೆ ಮದುವೆ ಮಾಡಿಸಿದ್ರಲ್ಲ ಆ ಇನ್ಸ್ಪೆಕ್ಟರೇ ಫೋನ್ ಮಾಡಿದರು, ಅವರೇ ಹೇಳಿದ್ದು ಅಂತ ಹೇಳ್ತಾನೆ. ಓ ಹೌದಾ, ಸದ್ಯ ನಾನು ಹೇಗಪ್ಪ ಮನೇಲಿ ಹೇಳೋದು ಅಂತ ಅನ್ಕೊತಾ ಇದ್ದೆ, ಆದರೆ ಸದ್ಯ ಅವರೇ ಹೇಳಿದ್ದಾರಲ್ಲ, ನನಗೆ ಭಾರ ಕಮ್ಮಿ ಆಯಿತು ಅಂತ ಹೇಳಿದ್ದಕ್ಕೆ ಮುತ್ತು, ಅಲ್ಲ ಕಣೋ ಮದುವೆನೇ ಆಗಿದೆಯಂತೆ, ಹೇಳೋದಕ್ಕೇನೋ ದಾಡಿ ನಿನಗೆ, ಹೇಳೋದಕ್ಕೇನೋ ಭಾರ ನಿನಗೆ, ಹೇಳೋಕ್ಕಾಗೋದಿಲ್ವಾ ಅಂತ ಹೇಳಿದ್ದಕ್ಕೆ, ಅಲ್ಲ ಅಣ್ಣ ಅದು ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ ಅಣ್ಣ, ಅದಕ್ಕೋಸ್ಕರ ಇನ್ನು ಮುಂದೆ ಅವಳಿಗೆ ನಾವೇ ಎಲ್ಲ ಅಣ್ಣ, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಾನೆ. ಅದಕ್ಕೆ ನಾವು ಚೆನ್ನಾಗಿ ನೋಡ್ಕೋಬೇಕಾ ಅಂತ ಹೇಳಿದ್ದಕ್ಕೆ, ಹೌದು ಅಣ್ಣ, ಪಾಪ ಅಣ್ಣ, ಅವಳು ಎಷ್ಟು ಹತ್ಬಿಟ್ಲು ಗೊತ್ತಾ, ಅವರಪ್ಪ ಅವಳಿಗೆ ಎಷ್ಟೆಲ್ಲ ಬೈದ್ಬಿಟ್ರು ಗೊತ್ತಾ, ಅವಳು ತುಂಬಾ ನೊಂದಿದ್ದಾಳೆ ಅಣ್ಣ, ಅವಳನ್ನ ಇನ್ನು ಮುಂದೆ ನಾನು ರಾಣಿ ಥರ ನೋಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ರಾಣಿ ಥರನಾ ಮುತ್ತು ಹೇಳಿದ್ದಕ್ಕೆ, ಹೌದು ಅಣ್ಣ, ಅವಳನ್ನ ನಾನು ರಾಣಿ ಥರ ನೋಡ್ಕೋಬೇಕು, ಅವಳಿಗೆ ನಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಣ್ಣ ಅಂತ ಹೇಳಿದ್ದಕ್ಕೆ, ನಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ವಾ ಅಂತ ಹೇಳಿದ್ದಕ್ಕೆ, ಹೌದು ಅಣ್ಣ ಯಾರೂ ಇಲ್ಲ, ನಾವೇ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿದ್ದಕ್ಕೆ ಮಹಿಯ, ಅಣ್ಣ ಪೊಲೀಸ್ ನಿನ್ಗೆ ಏನು ಹೇಳಿದ್ರು ನಿನಗೆ ನೆನಪಿದೆ ತಾನೇ ಅಂತ ಹೇಳಿದಾಗ ಮುತ್ತು ಒಂದು ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ಹೋಗ್ತಾನೆ. ಇನ್ಸ್ಪೆಕ್ಟರು ನೀವು ಏನಾದರೂ ಹುಡುಗಿಗೆ ತೊಂದರೆ ಕೊಟ್ಟರೆ ನಿಮ್ಮನ್ನು ಬೆಂಡೆತ್ಬಿಡ್ತೀನಿ ಅಂತ ಹೇಳಿರ್ತಾರೆ. ಅದು ನೆನಪಾಗಿ ಹ್ಞೂ ಸರಿ ಆಯಿತು ಅಂತ ಹೇಳಿದಾಗ ಹರಿ, ಅಣ್ಣ ಹಾಗೆಯೇ ನನ್ನ ರೂಮೆಲ್ಲ ಸ್ವಲ್ಪ ಚೆನ್ನಾಗಿಟ್ಟಿರಿ, ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿ, ಹಾಗೆ ಅಣ್ಣ ನಿನ್ನ ಕೈ ಸ್ವೀಟ್ ಉಂಟು ಅವಳು ತಿಂದರೆ ಫಿದಾ ಆಗಿಬಿಡ್ಬೇಕು, ಹಾಗೆ ಒಂದು ಸ್ವೀಟ್ ಏನಾದರೂ ಮಾಡು ಅಣ್ಣ, ಅಂತ ಹೇಳಿದ್ದಕ್ಕೆ ನಾನಾ ಅಂತ ಅಂತಾನೆ. ಹೌದು ಅಣ್ಣ ನೀನೇ ಅಂತ ಅಂದಾಗ ಮಹಿಗೆ ನಗು ಬರ್ತಾ ಇರುತ್ತಂತೆ. ಸರಿ ಅಣ್ಣ, ನಾನು ಅಲ್ಲಿಗೆ ಬಂದು ಎಲ್ಲ ಹೇಳ್ತೀನಿ, ಇವಾಗ ಫೋನ್ನ ಇಡ್ತೀನಿ ಅಂತ ಅಂದ್ಬಿಟ್ಟು ಹರಿ ಫೋನ್ನ ಕಟ್ ಮಾಡ್ತಾನೆ. ಮುತ್ತುಗೆ ಕೋಪ ಬಂದು ಫೋನ್ನ ಎಸೆಯಕ್ಕೆ ಹೋಗ್ತಾನೆ. ಅದಾದಮೇಲೆ ಅಣ್ಣ ಅಣ್ಣ ಅಂತ ಮಹಿ ಹೇಳಿದ್ದಕ್ಕೆ ಹೌದು ಇದು 3000 ಫೋನು ಅಂತ ಅಂದ್ಬಿಟ್ಟು ಆ ಫೋನ್ನ ಹಾಗೆ ಇಟ್ಕೊತಾನೆ. ಫೋನಲ್ಲಿ ಮಾತಾಡಿ ಆದಮೇಲೆ ಚೇರ್ ಹತ್ರ ಬಂದು ಕೂತ್ಕೊಂಡು ಅಬ್ಬಾ ಸದ್ಯಪ್ಪ ಈಗ ಸಮಾಧಾನ ಆಯಿತು ಅಂತ ಟೇಬಲ್ ಮೇಲೆ ನೋಡ್ತಾನೆ. ಎರಡು ಖಾಲಿ ಪ್ಲೇಟ್ ಇರುತ್ತೆ. ಅದನ್ನ ನೋಡಿ ಏ ವೆಯ್ಟರ್, ಏ ವೆಯ್ಟರ್ ಅಂತ ಕಿರುಚ್ತಾನೆ. ಅದಕ್ಕೆ ಏನ್ರಿ ಆಯಿತು ಏನ್ರಿ ಆಯಿತು ಅಂದಿದ್ದಕ್ಕೆ, ಅಲ್ಲ ನಾನು ಎರಡು ಪ್ಲೇಟ್ ಉಂಟು ಆರ್ಡರ್ ಮಾಡಿದ್ರೆ ನೋಡಿದ್ರೆ ಖಾಲಿ ಪ್ಲೇಟ್ ತಂದಿಟ್ಟಿದ್ದಾನೆ ಇವನು, ಏ ವೆಯ್ಟರ್ ಅಂತ ಹೇಳಿದಾಗ ಚಂದನ ಇರ್ರಿ ನನ್ನ ಮಾತು ಕೇಳ್ರಿ ಸ್ವಲ್ಪ ಅಂತ ಹೇಳ್ತಾನೆ ಇರ್ತಾಳೆ. ಆದರೆ ಅವನು ಕೇಳಿಸ್ಕೊಳ್ತಾನೆ. ವೆಯ್ಟರ್ನ ಕರೆದು ಏನ್ರಿ ವೆಯ್ಟರ್, ನಾನು ಕೇಳಿದ್ದೇನು ಆದರೆ ನೀವು ಮಾಡಿರೋದೇನು, ನಾನು ಕೇಳಿದ್ದೆಲ್ಲಿ ತಿಂಡಿ ಅಂತ ಕೇಳಿದ್ದಕ್ಕೆ ಇಲ್ಲೇ ಆಗಲೇ ಎರಡು ಪ್ಲೇಟ್ ತಂದಿಟ್ಟೆ ಸರ್ ಅಂತ ಹೇಳ್ತಾನೆ. ಅದಕ್ಕೆ ಏನು ತಂದಿಟ್ಟಿರೋದು ನಿಮ್ಮ ತಲೆ ಎಷ್ಟು ಎಲ್ಲ ತಿಂದು ಖಾಲಿ ಮಾಡಿರೋ ಪ್ಲೇಟನ್ನ ತಂದಿಟ್ಟಿದ್ದೀರಾ, ಬೇಕಾಗಿದ್ದರೆ ಇನ್ನು ಸ್ವಲ್ಪ ಆಗಿದ್ದರೆ ಪ್ಲೇಟ್ನೇ ತಿನ್ಕೊಬಿಡ್ತಾಯಿದ್ರು ಅಂತ ಅನಿಸುತ್ತೆ, ಆ ಥರ ಪ್ಲೇಟ್ನ ತಂದಿಟ್ಟಿದ್ದೀರಲ್ರಿ ನೀವು, ಕಾಮನ್ ಸೆನ್ಸ್ ಬೇಡ ನಿಮಗೆ, ಎಲ್ರಿ ನಿಮ್ಮ ಮ್ಯಾನೇಜರು ಅಂತ ಕಿರ್ಚಾಡ್ತಾ ಇರ್ತಾನೆ. ಅದಕ್ಕೆ ಚಂದನ ಕೋಪ ಮಾಡಿಕೊಂಡು ಎದ್ದು ನಿಂತ್ಕೊಂಡು, ಅಯ್ಯೋ ಅವರು ಆಗಲೇ ಎರಡು ಪ್ಲೇಟು ತಂದಿಟ್ಟರು, ಅದನ್ನು ನನಗೆ ಹೊಟ್ಟೆ ಹಶ್ವಾಗ್ತಿತ್ತು, ನೀವು ಇನ್ನೂ ಬಂದಿರಲಿಲ್ವಲ್ಲ, ತಿಂದು ಖಾಲಿ ಮಾಡಿದೆ, ನಿಮಗೆ ಬೇಕಾ ಇನ್ನೂ 4 ಪ್ಲೇಟನ್ನ ತರಿಸಿ ತಿನ್ನಿ, ನಾನೇ ದುಡ್ಡು ಕೊಡ್ತೀನಂತೆ, ಯಾಕೆ ಕಿರ್ಚಾಡ್ತಾ ಇದ್ದೀರಾ ಅಂತ ಹೇಳಿದಾಗ ಹರಿ ನೀವು ತಿಂದ್ರಾ ಅಂತ ಅಂದ್ಬಿಟ್ಟು ಹಾಗೇನೆ ಸಮಾಧಾನ ಮಾಡ್ಕೊತಾನೆ. ಮುತ್ತು ಅಯ್ಯೋ ಏನ್ರೋ ಇದು, ಮದುವೆನೇ ಆಗಿದ್ದಾನಂತಲ್ಲ ಅಂತ ಹೇಳಿದಾಗ ಕಂಟಿ ಪಾಪ ಅಣ್ಣ ಆ ಹುಡುಗಿ ಅಂತ ಹೇಳ್ತಾನೆ. ಅದಕ್ಕೆ ಮುತ್ತು ನಿಮ್ಮಿಂದನೇ ಇದೆಲ್ಲ ಆಗಿದ್ದು, ಪಾಪನ ಆ ಹುಡುಗಿ, ಅವನು ಮದುವೆನೇ ಆಗಿದ್ದಾನೆ, ಏನು ಹೇಳಿ ನೀವೆಲ್ಲ ಸಪೋರ್ಟ್ ಮಾಡಿ ಮಾಡಿನೇ ಅವನು ಹೀಗೆಲ್ಲ ಆಗಿರೋದು ಅಂತ ಹೇಳಿದ್ದಕ್ಕೆ ಪಾಪ ಅಣ್ಣ ಆ ಹುಡುಗಿ, ನಮ್ಮ ಸುಳ್ಪುರ್ಕ ಮದುವೆ ಏನೋ ಆಗ್ಬಿಟ್ಟಿದ್ದಾನೆ ಅಂದಮೇಲೆ ನಾವು ಸೆಲೆಬ್ರೇಟ್ ಮಾಡಬೇಕು ಅಲ್ವಾ ಅಣ್ಣ, ಮುಂದಿನ ಮುಂದೆ ನೋಡ್ಕೊಳ್ಳೋಣ, ಅದೇನಾಗುತ್ತೆ ಅದು ಆಮೇಲೆ ಆಗಲಿ, ನಾವಿವಾಗ ಸೆಲೆಬ್ರೇಟ್ ಮಾಡೋಣ ಅಣ್ಣ, ಇದು ಸೆಲೆಬ್ರೇಷನ್ ಮಾಡೋ ಅಂಥ ಟೈಮು ಅಣ್ಣ, ಅರ್ಥ ಮಾಡ್ಕೊಳ್ಳೋ ಅಣ್ಣ ಅಂತ ಮುತ್ತುಗೆ ಸಮಾಧಾನ ಮಾಡಿ ಇಬ್ಬರೂ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಬಂದಳೋ ಬಂದಳೋ ಅದಕ್ಕೆ ಬಂದರೋ ಅಂತ ಅಂದ್ಬಿಟ್ಟು ಕಂಟಿ ಮತ್ತು ಮಹಿ ಇಬ್ಬರೂ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇವತ್ತಿನ ಸಂಚಿಕೆ, ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.